ಟೀ ಕುಡಿಯೋಕ್ಕೆ ಹಾಲು, ಪೂಜೆಗೆ ಹೂವು. ಟಣ್.
Hi friends, good morning. Naveen ಇವಾಗ ಡ್ಯೂಟಿಯಿಂದ ಬಂತು, ಅದಕ್ಕೆ ಹಾಲು ತಂದಿದ್ರು, ಕಾಯಿಸಕ್ಕೆ ಇಟ್ಟಿದ್ದೀನಿ. ಈ ಕಡೆ ನಾನು ಡಯಟ್ ಮಾಡ್ತಾಯಿದ್ದೀನಿ, ಅದಕ್ಕೆ ಬಿಸಿನೀರು ಕುಡಿತೀನಿ ಡೈಲಿ. ಇವಾಗ ಅವರಿಗೆ ಕಾಫಿ ಮಾಡಿಕೊಡ್ತೀನಿ. ಕಾಫಿ ಯಾಕೆ ಮಾಡ್ತಾ ಇದ್ದೀನಿ ಅಂತ ಕಾಫಿ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ ಇದು ಇನ್ಸ್ಟ್ಯಾಂಟ್, ಬೇಗ ಆಗೋಗುತ್ತೆ. ಟೀ ಆದರೆ ಒಂದು ಒಂದು ಐದು ನಿಮಿಷ ಹತ್ತು ನಿಮಿಷ ಆಗುತ್ತೆ. ಅದಕ್ಕೆ ನಾನು ಹೆಂಗೂ ಟೀ ಕುಡಿಯಲ್ವಲ್ಲ, ಅದಕ್ಕೆ ಅವ್ರಿಗೆ ಕಾಫಿ.
ಹೋಗತ್ತಾ?
ನೈಂಟಿ ಕಿಡ್ಸ್ ಅವರ ಫೇವ್ರೆಟ್ ಬಿಸ್ಕೆಟು. ಹಾಂ ತಿನ್ನಪ್ಪ.
ಟಣ್ ಟಡನ್.
ಅದೊಂದು ಸ್ವಲ್ಪ ಎದ್ದಿದ್ರೆ ಸಾಕು, ಪಟಕ್ ಅಂತ ಕೆಳಗೆ ಬೀಳುತ್ತೆ.
ಮೇಲೆ ಮೂರು ಸಲ ಬಿದ್ದೈತಿ ಇರೊಳಕ್ಕೆ ನೋಡಿ, ಫುಲ್ ಪ್ಯಾಕೆಟ್ ಖಾಲಿ ಮಾಡಿದ್ದೀನಿ.
ಡಿಮಾರ್ಟಿಂದ ತಂದಿರೋದು ಒಂದು ಪ್ಯಾಕೆಟು. ಇದನ್ನು ಬೇಡ ಬಿಡು, ಹೇಳ್ಬೋದಿತ್ತು, ಬೇಡ.
ಒಂದು ಜಿಮ್ಮಿನ ನಾಯಿ, ನಾನು ನಾಯಿ ಅಂತ. ಜಿಮ್ಮಿನ ನಾಯಿ, ನಾನು ನಾಯಿ. ಪಾರ್ಲೇಜಿ ಬಿಸ್ಕೆಟ್ ತಿಂತೀನಿ ನೋಡಿ. ಏನು ಊಟ ಏನಾದರೂ ತಿನ್ನಲ್ಲ ಮನೆಗೆ ಒಂದೊಂದ್ಸಲ, ಅದು ಚಿಕನ್ ಆದರೂ ತಿನ್ನುತ್ತೆ, ಬಿಸ್ಕೆಟ್ ತಗೊಂಡು ಹಾಕ್ಬಿಡ್ತೀನಿ.
ಜಿಮ್ಮಿ ಅಂದರೆ ಯಾರು?
ಜಿಮ್ಮಿ ಅಂದರೆ ನಾಯಿ, ನಾಯಿ ಅಂದರೆ ನಾನು.
ಥೂ, ನಾನಂತೂ ಬಿಸಿನೀರು ಕುಡಿತೀನಪ್ಪ. ನೋಡಿ ಫ್ರೆಂಡ್ಸ್, ಈ ಲೋಟನ ನನ್ನ ತಂಗಿ ನನ್ನ ಗಂಡಗೆ ಕೊಡಿಸಿದ್ಲು ಒಂದು ವರ್ಷ ಎರಡು ವರ್ಷದ ಇಂಚೆ.
ಹುಷಾರ ಕಾಪಾಡ್ಕೊಂಬಂದು.
ಇದನ್ನು ಹುಷಾರಾಗಿ ಕಾಪಾಡ್ಕೊಂಬಂದವ್ರೆ, ಯೂಸೇ ಮಾಡಿಲ್ಲ ನವೀನವರು, ಒಂದು ಸತಿ ಯೂಸ್ ಮಾಡಿರ್ಬೋದು ಅಷ್ಟೇ. ಈ ಇದರಲ್ಲಿ ನಾನಿವಾಗ ನೀರು ಕುಡಿತಾ ಇದ್ದೀನಿ, ಬಿಸಿನೀರ. ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ.
ಹ್ಞೂ,
ಏನು ಹೇಳು?
ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ. ಆ್ಯಕ್ಚುಲಿ ನಾನು ಕುಡಿಬೇಕು, ನಮ್ಮ ಮಿಸ್ಸಸ್ ಕುಡಿತಾ ಇದ್ದಾರೆ, ಡಯಟ್ ಮಾಡ್ತಾರಲ್ಲ ಅದಕ್ಕೋಸ್ಕರ.
ಹ್ಞೂ, ಇದಕ್ಕಿನ್ನ ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ ಬದಲು ಇನ್ನೊಂದು ಯಾವ್ದು ಹೇಳ್ಬೋದು ಹೇಳು? ಯಾವ ಹೂವು ಯಾರ ಮುಡಿಗೋ ಅತ್ತನೆ ಅನ್ಬೋದು.
ಹುಚ್ಚಾನ ಮದುವೆಯಲ್ಲೇ ಉಂಡಂಜ ಅಲ್ಲ, ಹುಚ್ಚಾನ ಮದುವೆಯಲ್ಲೇ ಉಂಡಂಜ ಅಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಅದು ಬರಲ್ಲ.
ಹೌದಾ?
ಹುಚ್ಚನ ಮದುವೆಲಿ ಉಂಡವನೇ ಜಾಣ ಅಂತೆ. ಹ್ಞೂ, ಹಂಗಲ್ಲ, ನಿಂದು ನಾನು ಯೂಸ್ ಮಾಡ್ತಿದ್ದೀನಿ ಅಂತ ಅರ್ಥ. ಅದಕ್ಕೆ ಕೇಳ್ಬೇಕು ಗಾದೆ ಮಾತ.
ಯಾರ್ದೋ ದುಡ್ಡು ಎಲ್ಲ ಮುಂಜಾತ್ರೆ. ಹಾಂ,
ಹಾಂ, ಅದು ಬರಲ್ಲ. ಅದು ಯಾರ್ದೋ ದುಡ್ಡು ಎಲ್ಲ ಮುಂದೆ ಜಾತ್ರೆ ಅಂದರೆ ಏನು ಅಂದರೆ ಯಾರ್ದೋ ದುಡ್ಡಲ್ಲಿ ಎಂಜಾಯ್ ಮಾಡೋದು, ಶೋಕಿ ಮಾಡೋದು.
ಬ್ಯಾಡ್ದಿರೋ ಟೈಮಲ್ಲಿ ಬೇಜಾನ್ ಡೈಲಾಗ್ಗಳು ಬರ್ತವೆ ನೋಡಿ. ಈಗ ವೀಡಿಯೋ ಬೇಕು ಅನ್ನೋ ಟೈಮಲ್ಲಿ ಎಲ್ಲ ಕೈ ಕೊಡ್ತವೆ.
ಹ್ಞೂ,
ಇದು
ಇದು ಆಕ್ಚುಲಿ ಚೆನ್ನಾಗಿ.
ನವೀನ,
ಒಳಗಡೆ ನಾಲ್ಕು ಬಿಸ್ಕೆಟು ಒಳಗಡೆ ಹಂಗೆ ಪುಸುಕ್ಕಂತ ಬಿದ್ದುಬಿಟ್ವು. ಇದ್ರ ಒಳಗಡೆ ಇದೆ ಈಜಾಡ್ತಾ ಇದೆ ನೋಡ್ರಿ.
ನಾವು ಚಿಕ್ಕವರಿದ್ದಾಗ ಹಿಂಗೆ ಅಲ್ವೇ, ಎಲ್ಲ ಹಾಕೊಂಡು ಎಲ್ಲ ಇದು ಮಾಡ್ಕೊಂಡು ಲಾಸ್ಟಿಗೆ ಸ್ಪೂನಲ್ಲಿ ತಿಂತಿದ್ವಿ. ಎಲ್ಲ ಬಿಸ್ಕೆಟ್ ಅದ್ರೊಳಗೆ ಹಾಕೊಂಡು ಕೈಯಲ್ಲಿ ಎತ್ಕೊಂಡು ಬೆಳ್ಳಲ್ಲಿ ಎತ್ಕೊಂಡು ತಿಂತಿದ್ವಿ. ಇಲ್ಲಾಂದರೆ ಸ್ಪೂನು, ಸ್ಪೂನೆಲ್ಲಿತ್ತು ಆ ಕಾಲದಾಗೆಲ್ಲ, ಸ್ಪೂನ್ ಯೂಸ್ ಮಾಡ್ತಿರ್ಲಿಲ್ಲ.
ಪಾರ್ಲೇಜು ಎರಡು ರೂಪಾಯಿ ಕೊಟ್ಟರೆ ಐದು ಬಿಸ್ಕೆಟ್ ಇರೋದು ಅದ್ರೊಳಗೆ.
ನಿಮ್ಮ ಕಾಲದಾಗ ಎರಡು ರೂಪಾಯಿ ಇತ್ತಾ?
ಹ್ಞೂ ಐ ಐದು ಇರೋ ಎರಡು ಎರಡು ರೂಪಾಯಿಗೆ ಐದು.
ನಮ್ಮ ಕಾಲದಾಗ ಐದು ರೂಪಾಯಿ. ಇವಾಗ ಇವಾಗ ಹತ್ತು ರೂಪಾಯಿ ಆಗಿರ್ಬೇಕೇನೋ. ಹೆಂಗೆ ಹೇಳು, ಬೆಳ್ಳಗೆ ಎತ್ಕೊಂಡು ತಿಂದಿದ್ದು ಸಣ್ಣ ಹುಡುಗರು ನೈಂಟಿ ಕಿಡ್ಸ್ ಇದ್ದಾಗ. ನೀನು ಹೆಂಗೆ ಎತ್ಕೊಂಡು ತಿಂತಿದ್ದೆ ಅದು ತೋರಿಸು.
ಹಿಂಗೆ
ಥೂ.
ಹಿಂಗೆ ಇರೋದು ಉಳಿದಿರೋದ ಲಾಸ್ಟ್ ಟೀ ಕುಡ್ದಾದ್ಮೇಲೆ ಗಟ್ಟಂದಿರೋದ.
ಹ್ಞೂ ಅವಾಗೆಲ್ಲ ಇಂಥ ಲೋಟ ಅಲ್ಲ, ಇವಾಗ ಅಪ್ಡೇಟ್.
ಹ್ಞೂ ತಿಳ್ಕೊಂಡು
ಆವಾಗೆಲ್ಲ ಸ್ಟೀಲ್ ಲೋಟ. ಯಾಕೆ ಇವತ್ತು ಇಷ್ಟು ಬೇಗ ಬಂದಿರ ಡ್ಯೂಟಿಯಿಂದ?
ಕಾಲ. ನೈಟು ಅರ್ಲಿ ಮಾರ್ನಿಂಗ್ ಒಂದು ಐದು ಗಂಟೆಗೆ ಡ್ಯೂಟಿ ಇತ್ತು, ಅದು ಬೇಗ ಮುಗಿಸ್ಕೊಂಡು ಬಂದೆ. ಇವತ್ತಿನ ಡ್ಯೂಟಿ ಕೇಳೋಕೆ ಹೋದರೆ ಇನ್ನೂ ಡೌಟು, ಸಾಯಂಕಾಲ ನೋಡೋಣ ಅಂದರು. ಹ್ಞೂ ಸರಿ ಆಯ್ತಂತ ಮನೆಗೆ ಬಂದಷ್ಟೆ. ಕೊಡಲಿಲ್ಲ ಅಂದರೆ ಫುಲ್ ರೆಸ್ಟ್ ಮಾಡೋದು, ನೈಟ್ ನಿದ್ದೆ ಕಟ್ಟಿದ್ನಲ್ಲ ಅದಕ್ಕೆ.
ಡ್ಯೂಟಿನೇ ಕೊಡಲಿಲ್ಲ ಅಂದರೆ ನಿನ್ಗೆ ಎಷ್ಟು ದಿನ ರಜಾ? ಇವತ್ತು ರಜಾ, ನಾಳೆ ರಜಾ, ನಾಡಿದ್ದು ರಜಾ, ಸೋಮವಾರ ರಜಾ, ನಾಲ್ಕು ದಿನ ರಜಾ ನವೀನ ನಿನಗೆ. ನೀನು ಸಾಗರ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಿದ್ದಿದ್ಕೂ ಇವಾಗ ಓನರ್ ಆಗಿದೆಯಲ್ವಾ ಒಂದು ಕಾರಿಗೆ, ಇವಾಗಿಂದು ಏನು ವ್ಯತ್ಯಾಸ?
ಹ್ಞೂ ಹ್ಞೂ ಅವಾಗಿಂದಂದರೆ ಟೈಮಿಗೆ ಕರೆಕ್ಟಾಗಿ ಹೋಗ್ಬೇಕಿತ್ತು, ಯಾವಾಗಲೂ ರಜೆಗಳು ಸಿಗ್ತಿರಲಿಲ್ಲ. ಈಗಿನ ಇದರಲ್ಲಿ ಸ್ವಲ್ಪ ಫ್ರೀಡಮ್ ಆಗಿದ್ದೀವಿ, ನಮಗೆ ಕೆಲಸನೂ ಸಿಗುತ್ತೆ. ಅಕಸ್ಮಾತ್ ನಮಗೆ ಏನಾದರೂ ರಜೆಗಳು ಬೇಕು ಅಂದರೆ ರಿಕ್ವೆಸ್ಟ್ ಮಾಡಿಕೊಂಡ್ರೆ ಇಮಿಡಿಯೇಟ್ ರಜೆಗಳು ಸಿಗ್ತವೆ.
ಅವಾಗ ವರ್ಷಕ್ಕೊಂದ್ಸತಿ ಊರಿಗೆ ಹೋಗ್ತಿದ್ದೆ.
ಒಂಥರ ಫ್ರೀಡಮ್ ಆಗಿದೆ, ಫ್ರೀಡಮ್ ಆಗಿದೆ. ಯಾವುದು ಅಂತ ಪ್ರೆಷರಾಗಿ ಕೆಲಸ ಮಾಡಲೇಬೇಕು ಅಂತ ಏನಿಲ್ಲ, ನಮ್ಗೆ ಕಂಫರ್ಟೇಬಲ್.
ಆವಾಗ ಕೆಲಸ ಮಾಡ್ಬೇಕಾದ್ರೆ ವರ್ಷಕ್ಕೊಂದ್ಸತಿ ಯುಗಾದಿ ಹಬ್ಬಕ್ಕೆ ಊರಿಗೆ ಹೋಗ್ತಿದ್ದೆ ಎರಡು ದಿನ.
ಊರಿಗೆ ವರ್ಷಕ್ಕೆ ಎರಡೇ ಸಲ ಹೋಗ್ತಿದ್ದೆ, ಇವಾಗ ತಿಂಗಳಿಗೆ ಒಂದು ಸಲ ಹೋಗೋ ಥರ ಆಗಿಬಿಟ್ಟಿದೆ. ಯಾಕಂದರೆ ಅಷ್ಟು ಫ್ರೀಡಮ್ ಆಗಿದೆ ಇವಾಗ. ಯಾಕಂದರೆ ಏನು ಅಷ್ಟೊಂದು ಹ್ಞೂ ನಮ್ಮದೇ ಇದ್ದಿರೋದ್ರಿಂದ ಸ್ವಲ್ಪ ಫ್ರೀಡಮ್ ಆಗಿದ್ದೀವಿ.
ನೀನೇ ಓನರಲ್ಲ.
ಡ್ಯೂಟಿಗಳಿದ್ದಾಗ ಬ್ಯುಸಿ ಇದ್ದಾಗ ಮಾಡ್ಕೊಳ್ತೀವಿ. ಬಟ್
ಇವಾಗ ಎಷ್ಟು ಗಂಟೆ ಗೊತ್ತಾ? ಎಂಟೂವರೆ, ಎಂಟು ಗಂಟೆಗೆ ಬಂದವ್ರೆ ಡ್ಯೂಟಿಯಿಂದ, ಆಯಿತಾ?
ಹ್ಞೂ
ಇವತ್ತು ಶುಕ್ರವಾರ. ಇವತ್ತು ಡ್ಯೂಟಿ ಕೊಟ್ಟರು ಕೊಟ್ಟರು, ಇಲ್ಲಾಂದ್ರೆ ಇಲ್ಲ.
ಶುಕ್ರವಾರ
ನಾಳೆ ಕೊಟ್ಟರೆ ನಾಳೆ ಕಂಪ್ನಿ ರಜಾ, ನಾಳೆ ನಾಡಿದ್ದು ಶನಿವಾರ ಇಲ್ಲ, ಭಾನುವಾರ ಇಲ್ಲ.
ಶನಿವಾರ ಭಾನುವಾರ ಕಂಪ್ನಿ ರಜೆ ಇರುತ್ತೆ. ಏನೋ ಏರ್ಪೋರ್ಟ್ ಅವು ಇವಿದ್ದರೆ ಕೊಡ್ತಾರೆ, ಇಲ್ಲ ಅಂದರೆ ನಾರ್ಮಲಾಗಿ ಮನೇಲಿರೋದು. ಇಲ್ಲ ಯಾವ್ದಾರ
ಇನ್ನು ಸೋಮವಾರ ಊರಿಗೆ ಹೋದರೆ ಊರಿಗೆ ಹೋಗಬೇಕು.
ಈ ವಾರ ತುಂಬ ಭಾಳ ಲಾಸ್ಟ್, ಯಾಕಂದರೆ ಶನಿವಾರ ಶನಿವಾರ ಭಾನುವಾರ ಸೋಮವಾರ ಸೋಮವಾರ ಊರಲ್ಲಿ ಸ್ವಲ್ಪ ಕೆಲಸ ಇದೆ, ಹೋಗಲೇಬೇಕು.
ನಾಲ್ಕು ದಿನ ಬಂಪರ್.
ಅದು ಮಿಸ್ ಮಾಡೋಂಗಂತೂ ಇಲ್ಲ, ಹೋಗಲೇಬೇಕು.
ಯಾರಿಗುಂಟು ಯಾರಿಗಿಲ್ಲ ರಜಾ.
ಹ್ಞೂ ಏನು ಮಾಡೋಕ್ಕಾಗಲ್ಲ. ಒಂದು ಮಂತ್ ವೀಕೆಂಡ್.
ಖುಷಿ ಪಡು ಗುರು. ಅಷ್ಟೆಲ್ಲ ಬಿಲ್ಡಪ್ ಕೊಟ್ಟು ಮಾತಾಡ್ಬಿಟ್ಟು ಇವಾಗ ಬಂದ್ಬಿಟ್ಟು ಮಲ್ಕೊಂಡ್ಬಿಟ್ಟಿದ್ಯಾ?
ನಗು ಬರ್ತೈತೆ ನನಗೆ. ನೋಡಿ ಫ್ರೆಂಡ್ಸ್, ನಿದ್ದೆ ಮಾಡೋಕ್ಕೂ ಬಿಡ್ತಾ ಇಲ್ಲ ನಮ್ಮ ಮಿಸ್ಸಸ್ಸು. ಕಾಟ ಕೊಡ್ತಾರೆ, ಬಂದು ಹೆಲ್ಪ್ ಮಾಡು, ಒಂದು ಸ್ವಲ್ಪ ಮಾತು ಮಾತಾಡುವ ಅಂತಾರೆ. ನಾನು ನೋಡಿ ನಿದ್ದೆ ಕಟ್ಬಿಟ್ಟು ನಿದ್ದೆ ಬರ್ತೈತೆ ಅಂತಂದ್ರು ರಗ್ ಹೊತ್ಕೊಂಡು ನೋಡ್ರಿ, ಹಿಂಗೆ ಹೊತ್ಕೊಂಡ್ರು ಬಿಡ್ತಲ್ಲ, ಕಿತ್ ಕಿತ್ ಬಿಸಾಕ್ತಾರೆ. ಏನು ಮಾಡೋದು,
ಏನೋ ಪಲಾವ್ ಮಾಡ್ಸೋಣ ನಿನ್ನ ಕೈಯಲ್ಲಿ ಅಂದ್ಕೊಂಡಿದ್ದೆ.
ಆಗಲ್ಲ. ನಾನು ಒಂದು ಗಂಟೆ ಒಂದು ಗಂಟೆವರೆಗೂ ಬೇಕೇ ಬೇಕು rest. I can't.
I can't do ಇಟಾ?
Yes, I can't help I can't help
I can't do it ಅಂದರೆ?
I can't do ಅಂದರೆ ನನ್ನ ಕೈಲಿ ಆಗಲ್ಲ ಅಂತ.
I can't do it.
I can't help you,
ನಾನು ಕೇಳಿದ್ದಕ್ಕೆ ಉತ್ತರ ಕೊಡು. I can't do it ಅಂದರೆ
ನನ್ನ ಕೈಲಿ ಮಾಡೋಕ್ಕೆ ಆಗಲ್ಲ ಅಂತ.
ನನ್ನ ಕೈಲಿ ಮಾಡೋಕ್ಕಾಗಲ್ಲ ಅಂತ ಅಲ್ಲ, I can do it ಅಂದರೆ ನಾನು ಮಾಡ್ತೀನಿ ಅಂತ.
ಹೌದಾ? ಹ್ಞೂ, ಕರೆಕ್ಟ್ ಕರೆಕ್ಟ್.
ಅಯ್ಯೋ, ನನಗೆ ಅಲ್ಪ ಸ್ವಲ್ಪ ಇಂಗ್ಲೀಷ್ ತಿಳ್ಕೊಂಡಿದ್ದೀನಿ, ಅದನ್ನೂ ಮರಿದಂಗೆ ಮಾಡ್ತೀಯ.
ನಾವು ಬತ್ಲರಿ ಬತ್ಲರಿ ನಾವೆಲ್ಲ ಮಿಕ್ಸೆಡ್
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮಿಕ್ಸೆಡ್ ಮಿಕ್ಸಿ ಮಸಾಲ.
ಅಲ್ಪ ಸ್ವಲ್ಪ ಇಂಗ್ಲೀಷ್ ಕಲ್ತ್ಕೊಂಡಿದ್ದೀನಿ, ಅದು ಮರಿಯಂಗೆ ಮಾಡ್ತಿದ್ದೀಯ. ಅಯ್ಯೋ ದೇವಾ ಭಗವಂತ, ಇನ್ನು ಈ ಕಣ್ಣಿಂದ ಏನೇನು ಕೇಳಬೇಕೋ ನೋಡಬೇಕೋ.
ಅಮ್ಮ
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ಎಲ್ಲ ಹಾಕಿ ಗಿಡಲಿ ಬೇಡ ಮತ್ತೆ.
ಅಷ್ಟೊಂದು ಭಯನಾ?
ಹ್ಞೂ, ಸೋಷಿಯಲ್ ಮೀಡಿಯಾ ಸರಿ ಇಲ್ಲಮ್ಮೋ, ಒಂದು ಸ್ವಲ್ಪ ತಪ್ಪು ಮಾತಾಡೋರು ಅದನ್ನೇ ಟ್ರೋಲ್ ಮಾಡಿ ಬಿಸಾಕ್ತಾರೆ.
ಅದು ಇರಬೇಕು. ಹೆಂಡ್ತಿ ಅಂದರೆ ಅಷ್ಟು ಭಯ ಇರಬೇಕು.
ಹೌದು,
ಹೆಂಡ್ತಿ ಅಂದರೆ ಭಯನಾ, ಸೋಷಿಯಲ್ ಮೀಡಿಯಾ ಅಂದರೆ ಭಯನಾ?
ಸೋಷಿಯಲ್ ಮೀಡಿಯಾ ಭಯ. ಯಾಕಂದರೆ ಇಟ್ಟಿಟ್ಟು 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 ಇಟ್ಕೊಂಡು ಇಟ್ಕೊಂಡು ಇಟ್ಟು ದೊಡ್ಡದು ಮಾಡಿಬಿಟ್ಟು ಆಮೇಲೆ ಪಬ್ಲಿಕ್ನ ತಲೆ ಎತ್ತದಂಗೆ ಮಾಡಾಕ್ತಾರೆ.
ಎಕ್ಸಾಂಪಲ್ ಸೋಷಿಯಲ್ ಮೀಡಿಯಾದು. ಹಾಂ, ಇದು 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 ಹೂವಿನ ಬಾಣದಂತೆ.
ತುಳಸಿ ಪ್ರಸಾದ್ ಹೂವಿನ ಬಾಣದಂತೆ ನೋಡು, ಸುಮ್ಮನೆ ತಮಾಷೆಗಳಿದ್ನ ಅದನ್ನೆಲ್ಲ ಫುಲ್ ಟ್ರೋಲ್ ಮಾಡಾಕ್ಬಿಟ್ಟು ಆ ಹುಡುಗಿಗೆ ಒಳ್ಳೆ ಇದು ಇತ್ತು.
ಹಾಂ,
ಮತ್ತು ಎಲ್ಲ ನೋಡಿದ್ರೆ ಬಿಡಮ್ಮ ಸಾಕಾಗೋಯ್ತು ನಿಂದು.
ಇವಾಗ ಇನ್ಸ್ಟಾಗ್ರಾಮ್ ತೆಗೆದ್ರೂ ಒಂದು ಫೇಮಸ್ ಹಾಡು ಬರ್ತೈತೆ, ಯಾವ್ದು ಹೇಳು?
ಇವಾಗ ಹ್ಞೂ ಈಗ ವಸಂತ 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 ಬ್ಯೂಟಿಫುಲ್ ವಸಂತ
ವಸಂತ ವಸಂತ,
ವಸಂತ ವಸಂತ, ಬ್ಯೂಟಿಫುಲ್ ವಸಂತ.
ಈ ಹಾಡು ಟ್ರೆಂಡಲ್ಲಿ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ.
ರಚಿತಾ ರಾಮಿಂದ.
ರಚಿತಾ ರಾಮ್ ಯಾವುದೋ ಒಂದು ಪ್ರೋಗ್ರಾಮಲ್ಲಿ ವಸಂತ ವಸಂತ ಅಂತ ಯಾರೋ ಒಬ್ಬ ಕೊರಿಯೋಗ್ರಾಫರ್ ಯಾರೋ ಇರ್ತಾರೆ, ಅವ್ರಿಗೆ ಹಾಡನ್ನ ಇದು ಮಾಡುವಾಗ ಇದು ಟ್ರೆಂಡಾಗಿ ಇವಾಗ ಓಡ್ತಾ ಇದೆ. Okay, bye bye, good night friends. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, good night friends.